2015ರಲ್ಲಿ Siddaramaiah ಅವರೇ ತಾವೇ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮೊದಲನೇ ಅವಧಿ ಕಾಂತರಾಜು ಅವ್ರನ್ನ ಈ ಒಂದು ವರದಿ ತಯಾರು ಮಾಡಲಿಕ್ಕೆ ಅಧ್ಯಕ್ಷರಾಗಿ ಮಾಡಿ ನೇಮಕಾತಿಯನ್ನು ಮಾಡ್ತೀರಿ. ಇಲ್ಲಿ ಒಂದು ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ, ಸನ್ಮಾನ್ಯ ಕಾಂತರಾಜುರವರ ಹೇಳಿಕೆ ಒಂದು ಪತ್ರಿಕೆಯಲ್ಲಿ 2018ರ ಇಸ್ವಿಯಲ್ಲೇ ಪ್ರಕಟ ಆಗಿರ್ತಕ್ಕಂಥ ಅವರ ಹೇಳಿಕೆ. ನೀವು ಸಮೀಕ್ಷೆ ಮಾಡಬೇಕಾದ್ರೆ ಯಾವ ಒಂದು ಆಧಾರದ ಮೇಲೆ ಯಾವ ಒಂದು ಅಂಶಗಳನ್ನ ನೀವು ಮುಂದಿಟ್ಕೊಂಡು ಮಾಡ್ತೀರಾ ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಮೂಡಿದೆ. 54 ಪ್ಯಾರಾಮೀಟರ್ಸ್ ಅಂತ ತಾವೇ ಹೇಳ್ಕೊಂಡಿದ್ದೀರಿ. ಇವತ್ತು ಆ ಒಂದು ಸಮೀಕ್ಷೆ ಮಾಡಬೇಕಾದ್ರೆ ಮನೆ ಮನೆಗೆ ನೀವು ಹೋಗಿ ತೆರಳಿದಾಗ ಏನು ಆ ಒಂದು ಅರ್ಜಿಯಲ್ಲಿ 54 ಪ್ಯಾರಾಮೀಟರ್ಸ್ನ ನೀವು ಮೆನ್ಷನ್ ಮಾಡ್ಕೊಂಡಿರ್ತೀರಿ. ಆ ಮಾನದಂಡದ ಬೇಸಿಸ್ ಮೇಲೆ ನೀವು ಇವೆಲ್ಲವನ್ನ ಸರ್ವೇನ ನೀವು ಅಂತಿಮವಾಗಿ ನಿರ್ಣಯ ಮಾಡಿ ಒಂದು ವರದಿಯನ್ನು ಸಲ್ಲಿಸ್ತಕ್ಕಂಥ ಪ್ರಕ್ರಿಯೆ ಅಂತಕ್ಕಂಥದ್ದು ನಾವು ನಂಬ್ಕೊಂಡಿದ್ದೇವೆ, ಅದು ತಾವು ಹೇಳಿದ್ದೀರಿ. ಯಾವ ರೀತಿ ಸುಮ್ಮನೆ ನಾನು ಮೇಲ್ಮಟ್ಟಕ್ಕೆ ಮಾತನಾಡ್ತಕ್ಕಂಥದ್ದಾದರೆ, ಈಗ ಒಂದು ಮನೆಗೆ ಹೋದಂಥ ಸಂದರ್ಭದಲ್ಲಿ ನೀವು ಯಾವ ಸಮುದಾಯಕ್ಕೋ ಅಥವಾ ಯಾವ ಧರ್ಮಕ್ಕೆ ಸೇರಿದ್ದೀರಿ, ಯಾವ ಜಾತಿಗೆ ಸೇರಿದ್ದೀರಿ, ಅಥವಾ ಅದರಲ್ಲಿ ಬರ್ತಕ್ಕಂಥ ಯಾವ ಉಪಜಾತಿ ಉಪ ಪಂಗಡಗಳಿಗೆ ಸೇರಿದ್ದೀರಿ, ನಿಮ್ಮ ಹಿನ್ನೆಲೆ ಏನು, ನೀವು ವಿದ್ಯಾಭ್ಯಾಸವನ್ನು ಮಾಡಿದ್ದೀರಾ, ನಿಮ್ಮ ಶಿಕ್ಷಣವನ್ನು ಮುಗಿಸಿದ್ದೀರಾ, ಓದಿದ್ರೆ ಎಲ್ಲಿ ಓದಿದ್ರಿ, ಎಲ್ಲಿಯವರೆಗೂ ಓದಿದ್ದೀರಿ, ಉದ್ಯೋಗ ಇದೆಯಾ, ಉದ್ಯೋಗ ಮಾಡ್ತಾ ಇದ್ರೆ ಎಲ್ಲಿ ಉದ್ಯೋಗ ಮಾಡ್ತಿದ್ದೀರಿ, ಪ್ರತಿ ತಿಂಗಳು ಅಥವಾ ವರ್ಷದ ನಿಮ್ಮ ಆದಾಯ ಏನು, ಯಾವ ರೀತಿ ನೀವು ಜೀವನ ಸಾಗಿಸ್ತಾ ಇದ್ದೀರಿ, ನಿಮ್ಮ ಆದಾಯ ಏನು, ಇವೆಲ್ಲ ಕೆಲವೊಂದಷ್ಟು ಪ್ಯಾರಾಮೀಟರ್ಸು ಪ್ಲಸ್ಸು ಜೊತೆಯಲ್ಲಿ ನೀವೇನಾದರೂ ಭೂಮಿಯನ್ನು ಇಟ್ಕೊಂಡಿದ್ದೀರಾ, ಆ ಭೂಮಿ ನಿಮ್ಮದೇ ಸ್ವಂತ ಭೂಮಿನ, ಅದ್ರ ಭೂಮಿ ನಿಮ್ಮದೇ ಆಗಿದ್ರೆ ನೀವೇನಾದ್ರು ಉಳುಮೆ ಮಾಡ್ತಿದ್ದೀರಾ ಅಲ್ಲಿ, ಅದರಿಂದ ಬರ್ತಾ ಇರ್ತಕ್ಕಂಥ ಆದಾಯ ಏನು, ಈ ರೀತಿ ನಾನಾ ಪ್ಯಾರಾಮೀಟರ್ಸ್ನ 54 ಪ್ಯಾರಾಮೀಟರ್ ಒಳಗಡೆ ಈ ಒಂದು ಸರ್ವೆನಲ್ಲಿ ಈ ವರದಿ ಮೂಲಕ ತಾವು ಮೆನ್ಷನ್ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಭಾವಿಸಿದ್ದೀವಿ. ಆದರೆ ಇಲ್ಲಿ ಒಂದು ಹೇಳಿಕೆ ಪ್ರಕಟಗೊಂಡಿರ್ತಕ್ಕಂಥ ಹೇಳಿಕೆ, ಇದನ್ನ ಹೇಳಿರ್ತಕ್ಕಂಥ ವ್ಯಕ್ತಿ ಯಾರು ಅಂದರೆ ಕಾಂತರಾಜುರವರು. ಅವರು ಈ ಹಿಂದುಳಿದ ವರ್ಗದ ಒಂದು ಸಮೀಕ್ಷೆಯ ಒಂದು ಅಧ್ಯಕ್ಷರಾಗಿ 5 ವರ್ಷಗಳ ಕಾಲ ಆ ವರದಿಯನ್ನು ತಯಾರು ಮಾಡ್ತಕ್ಕಂಥದ್ದಕ್ಕೆ ಕಾಂತರಾಜುರವರ ಒಂದು ಮುಂದಾಳತ್ವದಲ್ಲಿ ಈ ವರದಿ, ಈ ಒಂದು ಸರ್ವೆ ಪ್ರಕ್ರಿಯೆ ಪ್ರಾರಂಭ ಏನಾಯಿತು, ಅವರೇ ಸ್ವತಃ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸ್ಬೋದು. ಬಹುಶಃ ಈ ಒಂದು ಪ್ರಕ್ರಿಯೆಯಲ್ಲಿ ಸರ್ಕಾರದ ನೌಕರರು, ಸರ್ಕಾರದ ಶಿಕ್ಷಕರು ಇವರನ್ನೇ ಒಂದು ಮೂಲವಾಗಿ ಈ ಒಂದು ಸರ್ವೆ ಮೂಲಕ ಒಂದು ಪ್ರಕ್ರಿಯೆಯಲ್ಲಿ ಬಳಸ್ಕೊಂಡಿರ್ತಕ್ಕಂಥದ್ದು. ಆದರೆ ಇವ್ರಿಗೆ ಯಾವ ರೀತಿ ನೀವು ತರಬೇತಿಯನ್ನು ಕೊಟ್ಟಿದ್ದೀರಿ, ಈ 54 ಪ್ಯಾರಾಮೀಟರ್ಗಳನ್ನ ಅದು ಸೂಕ್ತವಾದಂಥ ನಮಗೆ ಸರಿಯಾದಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೆದುಕೊಳ್ತಕ್ಕಂಥದ್ದಕ್ಕೆ ಯಾವ ರೀತಿ ನೀವು ಇವರನ್ನ ಟ್ರೈನಿಂಗ್ ಮಾಡಿದ್ದೀರಿ, ನೀವು ಇವರನ್ನ ಸ್ಕಿಲ್ಡ್ ಮ್ಯಾನ್ ಪವರ್ ಆಗಿ ಯೂಸ್ ಮಾಡಿದ್ದೀರಾ, ಅಥವಾ ಸುಮ್ಮನೆ ಕಾಟಾಚಾರಕ್ಕೆ ಯಾವುದೋ ಒಂದು 4 ಮನೆಗೆ ಹೋಗೋದು, 54 ಪ್ಯಾರಾಮೀಟ್ರಲ್ಲಿ ಒಂದು 4-5 ಪ್ಯಾರಾಮೀಟರ್ಗಳನ್ನ ಟಿಕ್ ಆಫ್ ಮಾಡೋದು, ಇನ್ನು ಮಿಕ್ಕಂಥ ಪ್ಯಾರಾಮೀಟರ್ಗಳಿಗೆ ಮನಸ್ಸು ಇಚ್ಛೆಯಂತೆ ಯಾವ್ಯಾವ ರೀತಿ ನೀವು ಟಿಕ್ ಮಾಡ್ಕೊಳ್ಬೇಕಾ, ಇಂಟು ಮಾಡ್ಕೊಳ್ಬೇಕಾ, ಅದು ಮಾಡ್ಕೊಂಡು ಬಂದಿದ್ದೀರಿ ಅಂತಕ್ಕಂಥದ್ದು ನಾವು ಹೇಳ್ತಾ ಇಲ್ಲ. ಇದು ಕಾಂತರಾಜುರವರು ಸ್ವತಃ 2015ರಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆದು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲಿ ಪಬ್ಲಿಷ್ ಆಗಿರ್ತಕ್ಕಂಥ ಒಂದು ಆರ್ಟಿಕಲ್ ಇದು. This article was published in one of the major newspapers, in majority of the major newspapers. ಯಾಕಂದರೆ ಬಹಳ ಗಂಭೀರವಾದಂಥ ವಿಚಾರ, ಮಾಧ್ಯಮದಲ್ಲಿ ಮುನ್ನೆಲೆಗೆ ಬಂದಂಥ ವಿಚಾರ, electronic media and all the print ಮೀಡಿಯಾನಲ್ಲಿ ಸ್ವಾಭಾವಿಕ ಬಂದಿರುತ್ತೆ, ಬಹಳ ಮಹತ್ವವಾದಂಥ ಗಂಭೀರವಾದಂಥ ವಿಚಾರ ಬಂದಿರುತ್ತೆ, ಬರಲೇಬೇಕು.
ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಬರ್ತದೆ sir.
ಈ ಹಳೆಯ ಒಂದು ಪಬ್ಲಿಷ್ಮೆಂಟ್ ಕಾಪಿಯನ್ನು ನನ್ನ ಕೈಲಿ ಇಟ್ಕೊಂಡಿದ್ದೇನೆ. ಇದು ಕಾಂತರಾಜರವರು ಕೊಟ್ಟಂಥ ಒಂದು ಹೇಳಿಕೆ, ಒಂದು ಮಾತು. ಅಂದರೆ ಕಾಂತರಾಜುರವರ ಮನಸ್ಗೂ ಕೂಡ ಇದು ಯಾಕೋ ನಾವು ಸೈಂಟಿಫಿಕ್ ಅಪ್ರೋಚಲ್ಲಿ ಹೋಗ್ತಾ ಇಲ್ಲ,
ಹಳಿ ತಪ್ಪಿದೆ.
ನಾವು ದಾರಿ ತಪ್ಪಿದ್ದೀವಿ, ಎಲ್ಲೋ ಒಂದು ಕಡೆ ನಾವು ಈ 54 ಪ್ಯಾರಾಮೀಟರ್ಗಳನ್ನ ನಾವು ಸಂಪೂರ್ಣಗೊಳಿಸಲಿಕ್ಕೆ ವಿಫಲರಾಗಿದ್ದೇವೆ ಅಂತಕ್ಕಂಥ ಆತ್ಮವಿಶ್ವಾಸದ ಕೊರತೆ ಅವರಲ್ಲೂ ಕೂಡ ಇತ್ತು. ಬಹುಶಃ ಅದಕ್ಕೆ ಪೂರಕವಾಗಿ ಅವರ ಇನ್ನೇನು ಕಾಲಾವಧಿ 5 ವರ್ಷಗಳ ಕಾಲಾವಧಿ ಮುಗಿಬೇಕಾದ್ರೆ ಈ ವರದಿ ಕಂಪ್ಲೀಟ್ ಆದಮೇಲೆ ಅಫ್ಕೋರ್ಸ್ ಒಬ್ಬ ಮೆಂಬರ್ ಸೆಕ್ರೆಟರಿ ಅಂತ ಇರ್ತಾರೆ, ನಮ್ಮೆಲ್ಲರಿಗೂ ತಿಳಿದ ಮಟ್ಟಕ್ಕೆ ಅವರ ಒಂದು ಸಹಿ ಹಾಕಬೇಕಾಗ್ತದೆ. ಬಟ್ ಆ ಮೆಂಬರ್ ಸೆಕ್ರೆಟರಿ ಯಾರು ಇರ್ತಾರೆ ಅವ್ರ ಹೆಸರೇನು ಪ್ರಸ್ತಾವನೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಇಲ್ಲಿ. ಆದರೆ ಅವರ ಮೆಂಬರ್ ಸೆಕ್ರೆಟರಿ ಬರ್ತೀರಣ್ಣ, ಇದಕ್ಕೂ ಬರ್ತೀನಿ ಇದು ಮುಂದಿನ ಭಾಗ ಅಣ್ಣ. ಮೆಂಬರ್ ಸೆಕ್ರೆಟರಿ ಸೈನ್ ಹಾಕ್ಲಿಕ್ಕಿಲ್ಲ. ಈ ವರದಿ ಸಂಪೂರ್ಣಗೊಂಡಿದೆ, ಬಹಳ ದಕ್ಷತೆಯಿಂದ ಪಾರದರ್ಶಕತೆಯಿಂದ ನಾವು ಈ ಸಂಪೂರ್ಣ ಎಲ್ಲ ಪ್ಯಾರಾಮೀಟರ್ಸ್ನು ಕೂಡ ಒಳಗೊಂಡಂತೆ ಈ ಒಂದು ವರದಿ ತಯಾರು ಮಾಡಿದ್ದೀವಿ ಅನ್ನೋದಕ್ಕೆ ಕಾಂತರಾಜುರವರಲ್ಲೂ ಕೂಡ ಆತ್ಮವಿಶ್ವಾಸ ಕುಗ್ಗಿತ್ತು. ಅದಕ್ಕೆ ಪೂರಕವಾಗಿ ಆ ಮೆಂಬರ್ ಸೆಕ್ರೆಟರಿ ಕೂಡ ಸಹಿ ಹಾಕಿಲ್ಲ. ತದನಂತರ ಏನಾಗುತ್ತೆ, 5 ವರ್ಷ ಕಾಂತರಾಜುರವರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಈ ಒಂದು ವರದಿ ಪೂರ್ಣಗೊಳಿಸಿದ ನಂತರ ಆ 5 ವರ್ಷದಲ್ಲಿ ಅವರೇನೇನು ದಾಖಲಾತಿಗಳು ಸಂಗ್ರಹಣೆ ಮಾಡಿದ್ರು, ಸರ್ವೆಯ ಮೂಲಕ ಒಂದು ವರದಿಯನ್ನು ತಯಾರಿ ಮಾಡಿದ್ರು, ಅದನ್ನ ಸ್ವಾಭಾವಿಕವಾಗಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಸರ್ಕಾರದ ಸೀಲನ್ನು ಒತ್ತಿ ಆ ಒಂದು ಬಾಕ್ಸನ್ನ ಬಹುಶಃ ಸರ್ಕಾರದ ಒಂದು ಸುಪರ್ತಿನಲ್ಲಿ ಒಂದು ಸೇಫ್ ಝೋನ್ ಅಂತ ನಾವು ಹೇಳ್ಬೋದು, ಏನು ಹೇಳ್ಬೋದು, ಅಥವಾ ಒಂದು ಕಸ್ಟಡಿನಲ್ಲಿ ಅದನ್ನ ಸ್ವಾಭಾವಿಕವಾಗಿ ಇಟ್ಟಿರ್ತಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ.
ಕಸ್ಟಡಿ.
ತದನಂತರ ಏನಾಗುತ್ತೆ, ರಾಜಕಾರಣದಲ್ಲಿ
2018ರಲ್ಲಿ ಕಾಂತರಾಜ್ ಸ್ಟೇಟ್ಮೆಂಟ್ ಟೆಕ್ಸ್ಟ್ ಇದೆ.
ಎಲ್ಲ ಇಲ್ಲಿದೆ ಅಣ್ಣ, ಬಿಡುಗಡೆ ಮಾಡ್ತೀವಿ, ಎಲ್ಲ ಓದಿ ಅಣ್ಣ, ಇಲ್ಲಿ ಇಲ್ಲೇ ಇದೆ ನೋಡಿ, ಅವ್ರ ಹೇಳಿಕೆ ಓದ್ಬಿಡಿ, ಸ್ಮಾಲ್ ಹೇಳಿಕೆ ಓದಿ.
ಟೆಕ್ಸ್ಟ್ ಓದ್ಬೇಕು.
ಸಮೀಕ್ಷೆಯಲ್ಲಿ ಯಾವುದಾದರೂ ಲೋಪವಾಗಿದ್ದರೆ ಅದಕ್ಕೆ ಸಮೀಕ್ಷೆದಾರರೇ ಹೊಣೆ. ಅದರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ಅಂತಹ ಪ್ರದೇಶದಲ್ಲಿ ಮತ್ತೆ ಗಣತಿ ಮಾಡಿಸುತ್ತೇವೆ. ಇದು
ಅಂದ್ರೆ ಇದು ಕಾಂತರಾಜುರವರು ಕೊಟ್ಟಂತಹ ಹೇಳಿಕೆ ಇಲ್ಲಿದೆ.
ಹೇಳಿ
ಅದನ್ನ ಈಗ ಸದ್ಯಕ್ಕೆ ದೇವರಾಜಣ್ಣ ಅವರು ಅವ್ರು ಕೊಟ್ಟಂತ ಹೇಳಿಕೆನ ಪುನರಚನೆ ಮಾಡಿದ್ದಾರೆ. ಇದನ್ನ ನಾವು ರಿಲೀಸ್ ಕೂಡ ಮಾಡ್ತೇವೆ, ರಿಲೀಸ್ ಮಾಡ್ತೇವೆ ಇದನ್ನ. ತದನಂತರ ಕಾಂತರಾಜುರವರ ಅವಧಿ ಮುಕ್ತಾಯ ಆಗಬೇಕಾದಂಥ ಸಂದರ್ಭದಲ್ಲಿ ಈಗ ತಾನೇ ಹೇಳ್ದಂಗೆ ಒಂದು ಸರ್ಕಾರದ ಸೀಲನ್ನ ಒತ್ತಿ ಒಂದು ಡಾಕ್ಯುಮೆಂಟೇಶನ್ ಏನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಸರ್ಕಾರದ ಸುಪರ್ತಿನಲ್ಲಿ ಏನ ಒಂದು ಬಾಕ್ಸ್ ಇರುತ್ತೆ. ತದನಂತರ ಬಂದಂಥವ್ರು ಯಾರು? ರಾಜಕಾರಣದಲ್ಲಿ ಅವ್ರನ್ನ ನಾವೆಲ್ಲರೂ ಬಹಳ ಸಭ್ಯರು, ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ಅತ್ಯಂತ ಸಂಭಾವಿತ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಅವ್ರ ಬಗ್ಗೆ ಇಲ್ಲಿಯವರೆಗೂ ಇದ್ದಂಥ ಒಂದು ಇಂಪ್ರೆಷನ್, ಒಂದು ಅಭಿಪ್ರಾಯ.
ಸಂಭಾವಿತ
ಅವರು ಬಂದ ನಂತರ ಅವರು ಕೂಡ ಒಂದು ಪತ್ರವನ್ನ ಬರೀತಾರೆ. ಇದು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. 2021 26 8ನೇ ತಿಂಗಳು ಅಂತ ಅಂದ್ಕೊಳ್ತೇನೆ, ಇಲ್ಲಿ ಮೆನ್ಷನ್ ಆಗಿದೆ. ಎಸ್, ದಿನಾಂಕ 26 8ನೇ ತಿಂಗಳು 2021ರ ಇಸ್ವಿ ಅವರು ಒಂದು ಪತ್ರವನ್ನ ಬರೀತಾರೆ. ಈ ಪತ್ರ ಯಾರಿಗೆ ಬರೀತಾರೆ ಅಂದ್ರೆ ಹಿಂದುಳಿದ ವರ್ಗದ ಸಚಿವಾಲಯಕ್ಕೆ ಒಂದು ಪತ್ರ ಬರೀತಾರೆ. ಜೊತೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಈ ಪತ್ರವನ್ನ ಬಹಿರಂಗವಾಗಿ ಬರೀತಾರೆ. ಇದು ಸಾರ್ವಜನಿಕ ವಲಯದಲ್ಲೂ ಕೂಡ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಗಮನಕ್ಕೆ ಬಂದಿದೆ ಅಂತಕ್ಕಂಥದ್ದು ನಾನು ಕೇಳ್ತಾ ಇದ್ದೆ. ಗೊತ್ತಿಲ್ಲ ಇದು ಎಷ್ಟರ ಮಟ್ಟಕ್ಕೆ ಪ್ರಚಾರ ಪಡೆದುಕೊಳ್ತು ಈ ಪತ್ರ ಅಂತ. ಆ ಪತ್ರದಲ್ಲಿ ಏನಾಗಿದೆ, ಉಲ್ಲೇಖ ಆಗಿರ್ತಕ್ಕಂಥ ಅಂಶ ಏನು, ಈ ಹಿಂದೆ ಕಾಂತರಾಜುರವರು ಈ 5 ವರ್ಷಗಳ ಒಂದು ವರದಿ, ಆ ಒಂದು ದಾಖಲಾತಿಗಳು ಇವತ್ತು ಸರ್ಕಾರದ ಒಂದು ಸುಪರ್ತಿಗೆ ಒಪ್ಪಿಸಿದ್ದಾರೆ ಅಂತಕ್ಕಂಥದ್ದನ್ನ ಒಂದು ಸೀಲನ್ನ ಹಾಕಿ ಅಂತಕ್ಕಂಥದ್ದು ನಾವೇನು ಭಾವಿಸಿದ್ವಿ. ಆದರೆ ಇಲ್ಲಿ ಇವ್ರು ಹೇಳ್ತಕ್ಕಂಥದ್ದು, ಹೆಗಡೆ ಅವ್ರು ಹೇಳ್ತಕ್ಕಂಥದ್ದು, ಅದರ ಒಳಗಡೆ ಇರಬೇಕಾದಂಥ ಏನೊಂದು ಮದರ್ ಡಾಕ್ಯುಮೆಂಟ್ ಇದೆಯಲ್ಲ, ಮೂಲ ಪ್ರತಿ, ಹಸ್ತಪ್ರತಿ ಮತ್ತೆ ಮೂಲ ಪ್ರತಿ, ಇವೆರಡೂ ಕೂಡ ಇದರ ಒಳಗಡೆ ಇಲ್ಲ.
ಮೂಲ ಪ್ರತಿ.
ಇದು ಈ ಪತ್ರದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಜಯಪ್ರಕಾಶ್ ಹೆಗಡೆ ಅವರು ಹಿಂದುಳಿದ ವರ್ಗದ ಸಚಿವಾಲಯಕ್ಕೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸ್ವತಃ ಜಯಪ್ರಕಾಶ್ ಹೆಗಡೆರವರೇ 2021 26 8ನೇ ತಿಂಗಳು ಇದನ್ನ ಬರೆದಿದ್ದಾರೆ, ಇದನ್ನ ಗಮನಕ್ಕೆ ತಗೊಬಂದಿದ್ದಾರೆ. ಅಲ್ಲ, ಇದು ಸರ್ಕಾರದ ಒಂದು ಸುಪರ್ತಿಲಿ ಇರ್ತಕ್ಕಂಥ ಇಂಥ ಒಂದು ಸೀರಿಯಸ್ ಡಾಕ್ಯುಮೆಂಟೇಶನ್ನು 170 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತೀರಿ. 170 crores. 1 ರೂಪಾಯಿ 2 ರೂಪಾಯಿ ವಹಿವಾಟಲ್ಲ ಇದು, 170 ಕೋಟಿ ರೂಪಾಯಿ ವಹಿವಾಟು. ಇದು ದುಡ್ಡು ಯಾರ್ದು? ರಾಜ್ಯದ ಜನತೆಯ ಟ್ಯಾಕ್ಸ್ ಪೇಯರ್ಸ್ ಮನಿ ಅಲ್ವೇ ಇದು? ಈ ರೀತಿ ಸ್ವೇಚ್ಛಾಚಾರವಾಗಿ 170 ಕೋಟಿ ರೂಪಾಯಿ ವರದಿ ತಯಾರು ಮಾಡಲಿಕ್ಕೆ ನೀವು ದುಡ್ಡನ್ನ ಇವತ್ತು ಏನ್ ಬಳಕೆಯನ್ನ ಮಾಡಿದ್ದೀರಿ. ಆದ್ರೆ ಇದರ ಒಂದು ಮೂಲ ಪ್ರತಿ, ಹಸ್ತಪ್ರತಿ ಇಲ್ಲ ಅಂತ ಹೇಳಿದ್ರೆ ಜಯಪ್ರಕಾಶ್ ಹೆಗಡೆ ಅವರು ಎಲ್ಲಿ ಹೋಯ್ತು?
ಇಂಥ ಒಂದು ಸೀರಿಯಸ್ ಡಾಕ್ಯುಮೆಂಟೇಶನ್ಗೆ ಏನ್ ರೆಕ್ಕ ಪಕ್ಕ ಬಂದು ಹಾರ್ಕೊಂಡು ಹೋಯ್ತಾ? ಹಾಗಿದ್ರೆ ಆ ಸೀಲ್ಡ್ ಬಾಕ್ಸ್ ಆ ಕವರ್ನಲ್ಲಿ ಇದ್ದಂಥದ್ದು ಏನು, ಏನಿತ್ತು, ಏನು ವರದಿ ಏನ್ ಮಾಡಿದ್ರಿ?
ನಕಲು ಸರ್. ಆಯ್ತು ಸರ್.